ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಬ್ರಹ್ಮಂ ಮಂಗಲೈತಂ ಜಡಂ ಬಿರಂ ಸದಾ ಆನಂದತೀರ್ಥಮಧುರಂ ಭಜೇ ತಾಪತ್ರೇನಾಶನಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ರಾಘವೇಂದ್ರ ತೀರ್ಥವರದ ಗೋವಿಂದ ಗೋವಿಂದ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನಮ ನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಸಂತಾನ ಗೋಪಾಲ ಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಜಯತೀರ್ಥರು, ಜಯತೀರ್ಥರು, Rayaru 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬ ಜನರಿಗೂ ಪ್ರತಿಯೊಬ್ಬರಿಗೂ 83 ಕೋಟಿ ದೇವತೆಗಳಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ತಾ, ಬಹಳ ವಿಶೇಷವಾಗಿರ್ತಕ್ಕಂಥ ಘಟನೆ ರಾಯರ ಸ್ಮರಣೆಯಿಂದ, ರಾಯರ ಅನುಗ್ರಹದಿಂದ ಯಾಗೆ ಭಕ್ತನಿಗೆ ಭಗವಂತ ವಿಶೇಷವಾಗಿ ತಕ್ಷಣದಲ್ಲಿ ಒಲಿದಿದ್ದಾನೆ ಅಂದ್ರೆ ಒಂದು ನಿಜವಾದ ಘಟನೆ ಇದು. ಪ್ರತಿದಿನ ಭಗವಂತನ ಸೇವೆಯನ್ನು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ mantralaya ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರಕ್ಕೆ ಬಂದಿದ್ದ. ಕ್ಷೇತ್ರಕ್ಕೆ ಬಂದು ಯಾರನ ಗುರುಗಳೇ, ಯಾರನ್ನ ಮಂತ್ರಾಲಯಕ್ಕೆ ಹೋದಾಗ ಹೇಳಿ, ಆ ಮಂತ್ರಾಲಯದ ಒಂದು ನಾನು ಒಂದು ಇದು ಗಾಡಿಯನ್ನು ಓಡಿಸ್ತಾ ಇದ್ದೇನೆ, ಆ ಗಾಡಿಯಲ್ಲಿ ಪ್ರತಿ mantralaya ಕರ್ಕೊಂಡೋಗಿ ಬರ್ತೀನಿ ಅಂತ ಹೇಳ್ತಾ ಇದ್ದ. ಒಂದು ಗಾಡಿ ತಗೊಂಡ, ವಿಶೇಷವಾಗಿ ಕಾರು. ಆ ಕಾರಿನಲ್ಲಿ ವಿಶೇಷವಾಗಿ ಅವನಿಗೆ ಗುರುಗಳ ಅನುಗ್ರಹ ಆಯಿತು, ರಾಯರ ಅನುಗ್ರಹ ಆಯಿತು. ಅವನ ಕುಲದೇವರನ್ನ ಪ್ರಾರ್ಥನೆ ಮಾಡ್ತಿದ್ದ ಯಾವಾಗಲೂ. ಅವರ ಕುಲದೇವರಾಗಿರ್ತಕ್ಕಂಥ ನಂಜುಂಡೇಶ್ವರ, ನಂಜನಗೂಡಿನ ನಂಜುಂಡೇಶ್ವರನ್ನ ಪ್ರಾರ್ಥನೆಯನ್ನು ಮಾಡಿ ಒಂದು ಕಾರನ್ನು ತಗೊಂಡು ವಿಶೇಷವಾಗಿ ಬಾಡಿಗೆ ಓಡಿಸ್ಕೊಂಡಿದ್ದ ಅವನು. ನಮ್ಮ ಕ್ಷೇತ್ರಕ್ಕೆ ಕೆಲವಾರು ದಿನಗಳಲ್ಲಿ ವಿಶೇಷವಾಗಿ ನನಗೆ ಅವನಿಗೆ ವಿಶೇಷವಾಗಿ ನಮ್ಮ ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವನು ಅವನು. ಅವನು ನನ್ನಲ್ಲಿ ಒಂದು ಕೇಳ್ದ, ಗುರುಗಳೇ ನಾವು ಯಾವಾಗಲೂ ಮಂತ್ರಾಲಯಕ್ಕೆ ನನ್ನ ಹುಡುಗರನ್ನ ಕರ್ಕೊಂಡು ಟ್ರಿಪ್ ಹೋಗ್ತಾನೆ ಇರ್ತೀನಿ, ನಾನು Rayaru ನೋಡೇ ಇಲ್ಲ ಇದ್ರೂನು, Rayaru ನಂಗೆ ಅನುಗ್ರಹ ಮಾಡಿ ನನ್ನನ್ನು ಕರೆಸ್ಕೊಂಡು ನನಗೆ ಅನುಗ್ರಹ ಮಾಡ್ತಾರ, ಕ್ಷಣದಲ್ಲಿ ಅನುಗ್ರಹ ಮಾಡ್ತಾರ ಅಂತ. ಅವನು ಪ್ರತಿದಿನ ಕಾರಲ್ಲಿ ವಿಶೇಷವಾಗಿ ಭಕ್ತರನ್ನ ಕರ್ಕೊಂಡು ಹೋಗೋನು. ಯಾರೋ ದುಡ್ಡು ಕೊಡೋರು ಅವನಿಗೆ, ಮಂತ್ರಾಲಯಕ್ಕೆ ಹೋಗೋಣ ಬಾಪ ಅಂದಾಗ ಮಂತ್ರಾಲಯಕ್ಕೆ ಹಾಕೊಂಡು ಹೋಗೋನು. ಪ್ರತಿದಿನ ಒಬ್ಬ ಅದೇ ಒಬ್ಬರ ಮನೆಯಲ್ಲಿ ಒಂದು ಮನೆಯಲ್ಲಿ ಒಂದು ನೇಮಕ ಮಾಡ್ಕೊಂಡ್ಬಿಟ್ಟಿದ್ದ. ಪ್ರತಿ ವಾರಕ್ಕೆ 2 ದಿನಗಳ ಕಾಲ ಮಂತ್ರಾಲಯಕ್ಕೆ ಹೋಗೋನು, ಕಾರ್ ಓಡಿಸ್ಕೊಂಡು ಹೋಗೋನು, ಅವ್ರನ್ನ ಅಲ್ಲಿ ಬಿಡೋನು, ಅವ್ರ ದರ್ಶನ ಮಾಡ್ಕೊಂಡ್ ಬಂದಾಗ ಸೀದಾ ಕರ್ಕೊಂಡೋದು ಬರೋದು. ಅದೇ ರೀತಿಯಾಗಿ ಮಾಡ್ತಾ ಇದ್ದ ಅವನು. ಮಂತ್ರಾಲಯಕ್ಕೆ ಕ್ಷೇತ್ರಕ್ಕೆ ಹೋಗೋನವನು ಆ ಕ್ಷೇತ್ರದಲ್ಲಿ Rayaru ನೋಡ್ತಿರ್ಲಿಲ್ಲ, ಅವನು ನದಿಯಲ್ಲಿ ಸ್ನಾನನೂ ಮಾಡ್ತಿರ್ಲಿಲ್ಲ. ಹೋಗೋನು, ಅವ್ರನ್ನ ಬಿಡೋನು, ಗಾಡಿನ ಮರಗೋನು, ಸೀದಾ ಅವ್ರು ಬಂದಾಗ ಎತ್ತಿ ಬರ್ತಾ ಇರೋನು ಅಷ್ಟೇ. ಆ ರೀತಿ ಮಾಡ್ತಾ ಇದ್ದ. ಇದೇ ರೀತಿಯಾಗಿ ಕೆಲವಾರು ದಿನಗಳು ಮಾಡ್ತಾ ಇದ್ದ. ಗುರುಗಳು ವಿಶೇಷವಾಗಿ ಆ ಕ್ಷೇತ್ರಕ್ಕೆ ಬಹಳ ವಿಶೇಷ ಫಲ, ಕ್ಷೇತ್ರ ಫಲ ಯಾಗಪ್ಪ ಅಂತಂದ್ರೆ ಆ ಜಾಗ, ಆ ಮಂತ್ರಾಲಯದ ಜಾಗ ಪೂರ್ತಿ ಮೃತ್ತಿಕಾ ಕ್ಷೇತ್ರ ಅದು. ದೊಡ್ಡ ದೊಡ್ಡ ಯತಿಗಳು ಓಡಾಡಿರ್ತಕ್ಕಂಥ ಜಾಗ ಅದು. ದಾಸರು ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ 4 ಯುಗದಲ್ಲೂ ವಿಶೇಷವಾಗಿ ಆ ಕ್ಷೇತ್ರ ಇರ್ತಕ್ಕಂಥದ್ದು. ಮಂತ್ರಾಲಯ ಕ್ಷೇತ್ರ ಇದೆಯಲ್ಲ, ತುಂಗಭದ್ರಾ ನದಿ, ಅಲ್ಲಿ ಆ ಬ್ರಹ್ಮದೇವರು ವಿಶೇಷವಾಗಿ ಅವರ ಶಿಷ್ಯರಾಗಿರ್ತಕ್ಕಂಥ ಬ್ರಹ್ಮದೇವರ ವಿಶೇಷವಾಗಿ ಶಂಕುಕರ್ಣ, ಆ ಶಂಕುಕರ್ಣ ಆ ಜಾಗದಲ್ಲಿ ವಿಶೇಷವಾಗಿ ಯಜ್ಞ ಮಾಡಿರ್ತಕ್ಕಂಥ ಜಾಗ ಅದು. ಪ್ರಹ್ಲಾದ ರಾಜರಾದಾಗ ಅವರು ಯಜ್ಞ ಮಾಡಿರ್ತಕ್ಕಂಥ ಜಾಗ. ವ್ಯಾಸರಾಜರ ಕಾಲದಲ್ಲಿ ರಾಮದೇವರ ಪೂಜೆಯನ್ನು ಮಾಡಿರ್ತಕ್ಕಂಥ ಜಾಗ. ರಾಯರ ಕಾಲದಲ್ಲಿ ರಾಘವೇಂದ್ರ ಸ್ವಾಮಿಗಳು ಸ್ವತಃ ರಾಮದೇವರ ಕಾಲದಲ್ಲಿ ರಾಮದೇವರು ಒಂದು ಕ್ಷಣ ನಿಂತಿರ್ತಕ್ಕಂಥ ಜಾಗ. ತದನಂತರ ವ್ಯಾಸರಾಜರ ಕಾಲದಲ್ಲಿ ರಾಮದೇವರ ಪೂಜೆಯನ್ನು ಮಾಡಿರ್ತಕ್ಕಂಥ ಜಾಗ. ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ವಿಶೇಷವಾಗಿ ಅವರ ಬೃಂದಾವನಾಸ್ಥರಾಗಿರ್ತಕ್ಕಂಥ ಜಾಗ. ಆ ಕ್ಷೇತ್ರದಲ್ಲಿ ಕೃತಯುಗ, ತ್ರೇತಾಯುಗ, ದ್ವಾಪರ ಈ 4 ಯುಗದಲ್ಲೂ ಆ ಜಾಗದಲ್ಲಿ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಿರ್ತಕ್ಕಂಥ ಜಾಗ ಅದು. ಆ ಜಾಗವ ಹೇಗಿದೆ ಅಂತಂದ್ರೆ ಆ ಜಾಗಕ್ಕೆ ಹೋದ್ರೆ ಸಾಕಂತೆ ಜ್ಞಾನ ಉತ್ಪತ್ತಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಅವ್ರು ಯಾರು ದರ್ಶನವನ್ನು ಮಾಡ್ಕೊಂಡ್ ಬರ್ತಾರೆ ಆ ಕಾಲಲ್ಲಿ ಕುತ್ಕೊಂತಾರೆ. ಆ ಕಾಲ ಕುತ್ಕೊಂಡಾಗ ಅವನು ಇರ್ತಕ್ಕಂಥ ಎಲ್ಲ ಕಷ್ಟ ಪರಿಹಾರ ಬಿಡುತ್ತೆ ಅವನಿಗೆ. ಯಾಕಂದ್ರೆ ಆ ರಾಯರ ಮುಂದೆ ಹೋಗಿ ರಾಯರ ಸೇವೆಯನ್ನು ಮಾಡಿ 8 ವರ್ಷಗಳಿಂದ ಹೋಗ್ತಾನೆ ಇರೋನಂತೀವನು, ಹೋಗೋದು ಬರೋದು ಹೋಗೋದು ಬರೋದು ಅಷ್ಟೇ, ಇನ್ನೇನಿಲ್ಲ. ರಾಯರ ಸ್ಮರಣೆಯನ್ನು ಮಾಡ್ತಾ ಇರಲಿಲ್ಲ, ಗುರು ಕರ್ಕೊಂಡು ಹೋಗೋದು ಕರ್ಕೊಂಬರೋದು. ಅಂದಾನೊಂದು ದಿನ ಅವನ ಮನೆಯಲ್ಲಿ ತೊಂದರೆಯಾಯಿತು.
ಹೇಗೆ ತೊಂದರೆ ಆಯಿತು ಅಂತಂದ್ರೆ, ಅವರ ಮನೆಯಲ್ಲಿ ಅವರ ಹೆಂಡತಿಗೆ ವಿಶೇಷವಾಗಿ ಹೊಟ್ಟೆ ನೋವು ಬಂದಿದೆ. ಮದುವೆ ಆಗಿದೆ. ಮದುವೆ ಆದ ನಂತರ ಅವನಿಗೆ mantralaya ಕ್ಕೆ ಹೋಗಬೇಕು. ಈ ತಾಯಿಗೆ ವಿಶೇಷವಾಗಿ ಹೊಟ್ಟೆ ನೋವು ಜಾಸ್ತಿ ಆಗಿದೆ ಹೆಂಡತಿಗೆ. ಇವತ್ತು mantralaya ಕ್ಕೆ ಹೋಗ್ತಾ ಇದ್ದಾನೆ, ಹೊಟ್ಟೆ ನೋವು ಇದೆ, ಆಗಲೂ ಪರವಾಗಿಲ್ಲಪ್ಪ ನೀವು ಹೋಗ್ಬಪ್ಪ, ಸಂಪಾದನೆ ಮಾಡ್ಬೇಕಲ್ವಾ ಅಂತ ಕಳಿಸಿಯಾಳೆ ಹೆಂಡತಿ. ಹೊಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟಿದೆ. ಆ ಹೊಟ್ಟೆ ನೋವು ಜಾಸ್ತಿ ಆದಾಗ ನನಗೆ ಅವನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅವ್ರ ಹೆಂಡತಿ ಈ ಕ್ಷೇತ್ರಕ್ಕೆ ಬಂದು ರಾಯರ ಸ್ಮರಣೆಯನ್ನು ಮಾಡಿ, ರಾಯರ ಒಂದು ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ, ಪ್ರತಿ ಬಹಳ ದಿವಸಗಳಿಂದ ಒಂದು 10 ವರ್ಷಗಳಿಂದ ಪರಿಚಯ ನನಗೆ, ಇಲ್ಲಿಗೆ ಬಂದು ಹೋಗ್ತಾ ಇರೋಳು ತಾಯಿ, ಒಂದು ಹೋಗ್ತಾ ಇರೋ. ಹೊಟ್ಟೆ ನೋವು ಜಾಸ್ತಿ ಆದಾಗ ನನಗೆ ಫೋನ್ ಮಾಡಿದ್ಲು. ಮಾಡಿದಾಗ ಕೇಳಿದ್, ಏನಮ್ಮ ಹೊಟ್ಟೆ ನೋವು ಜಾಸ್ತಿ ಆಗಿದೆ ಅಂದ್ರು. ನಿಮ್ಮ ಗಂಡ ಅವ್ರು ಎಲ್ಲಿದ್ದಾರೆ? mantralaya ಕ್ಕೆ ಹೋಗಿದ್ದಾರೆ ಅಂದ್ರೆ. ರಾಯರಿಗೆ ಹೋಗಿ ನಿನ್ನ ಗಂಡ ಹೆಂಗಿದ್ರು mantralaya ಕ್ಕೆ ಹೋಗಿದ್ದಾನೆ, ತುಂಗಭದ್ರಾ ನದಿಗೆ ಸ್ನಾನವನ್ನು ಮಾಡು ಅಂತ ಹೇಳು. ಮಾಡಿ ತದನಂತರ ರಾಯರಿಗೆ 21 ಪ್ರದಕ್ಷಿಣೆಯನ್ನು ಮಾಡಿ ರಾಯರ ಪ್ರಸಾದವನ್ನು ತೆಗೆದುಕೊಂಡು ಬಾ ಅಂತೇಳು, Parimala parsadha ತೆಗೆದುಕೊಂಡು ಬಾ ಅಂತೇಳು, ನಿಂಗೆ ಹೊಟ್ಟೆ ನೋವೆಲ್ಲ ಅನುಗ್ರಹ ಆಗತ್ತೆ ಅಂತಂದೆ. ಆಯ್ತು ಗುರುಗಳೇ, ನೀವು ಹೇಳ್ದಂಗೆ ಹೇಳ್ತೀನಿ ಅಂದ್ರು. ಅವರ ಗಂಡನಿಗೆ ಫೋನ್ ಮಾಡಿದ್ಲು, ನನಗೆ ಬಹಳ ಹೊಟ್ಟೆ ನೋವು ಆಗ್ತಾ ಇದೆ, ನೀನೇನ್ ಮಾಡ್ತೀಯ ಗೊತ್ತಿಲ್ಲ ಅಂದಾಗ ಆಗ ಅವ್ರು ಹೇಳಿದಂತೆ, ಏನ್ ಮಾಡೋದು, ನಾನು ಇಲ್ಲಿದ್ದೀನಿ ಮಂತ್ರಾಲಯದಲ್ಲಿ ಬರಕ್ಕಾಗಲ್ಲಮ್ಮ, ಏನ್ ಮಾಡೋದು? ಏನು ಮಾಡಬೇಡ, ನದಿಯಲ್ಲಿ ಸ್ನಾನವನ್ನು ಮಾಡು, ಸಂಕಲ್ಪ ಪೂರ್ವಕವಾಗಿ ಮಾಡು, ನದಿಯಲ್ಲಿ ಸ್ನಾನವನ್ನು ಮಾಡಿ ಭಕ್ತಿಯಿಂದ ಮಾಡು. ಆ ಭಕ್ತಿಯಿಂದ ಮಾಡಿದಾಗ Rayaru ನಿಂಗೆ ಅನುಗ್ರಹ, ನನಗೆ ಅನುಗ್ರಹವನ್ನು ಮಾಡ್ತಾರೆ. ಸ್ನಾನವನ್ನು ಮಾಡು, ತದನಂತರ ಅದೇ ಬಟ್ಟೆಯಲ್ಲಿ ಹೋಗಿ, ಒಂದೇ ಬಟ್ಟೆಯಲ್ಲಿ ಹೋಗಿ ಪ್ರದಕ್ಷಿಣೆ ನಮಸ್ಕಾರ, 20 ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡು, ತದನಂತರ ಪ್ರಸಾದ ತೆಗೆದುಕೊಂಡು ಬಾ ಅಂತಂತೆ. ಅವತ್ತಿನ ದಿವಸ ಆ ಹೆಣ್ಣು ಮಗಳಿಗೆ, ಹೆಂಡತಿಗೆ ಹೊಟ್ಟೆ ನೋವು ಬಂದಿರೋ ಕಾರಣದಿಂದ ನನ್ನ ಹೆಂಡತಿ ಚೆನ್ನಾಗಿರ್ಬೇಕು ಅಂತೇಳಿ ಆ ಕ್ಷೇತ್ರಕ್ಕೆ ಹೋದಾಗ mantralaya ತುಂಗಭದ್ರಾ ನದಿಯ ಕ್ಷೇತ್ರಕ್ಕೆ ಹೋಗಿದ್ದಾನೆ. ಅಲ್ಲಿ ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾನೆ. ಗುರುಗಳೇ, 10 ವರ್ಷಗಳಿಂದ ಬರ್ತಾ ಇದ್ದೀನಿ, ನಿಮ್ಮ ಸನ್ನಿಧಾನಕ್ಕೆ ಬಂದಿಲ್ಲ ನಾನು, ಇವತ್ತಿನ ದಿವಸ ಈ ಸನ್ನಿಧಾನಕ್ಕೆ ಕರ್ಕೊಂಡಿದ್ದೀರಾ. ನಾನು ಕೇಳುವುದೇ ಒಂದೇ, ಇಷ್ಟು ವರ್ಷಗಳ ಕಾಲ ನನ್ನ ಇವನ್ನೆಲ್ಲ ಸೇವೆಯನ್ನು ಕರ್ಕೊಂಬಂದು ಹೋಗ್ತಾ ಇದ್ದೀನಿ, ನಿನ್ನ ಸೇವೆ ನಾನು ಮಾಡಿಲ್ಲ, ನನಗೆ ಇದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ, ರಾಯರ ಬಗ್ಗೆ ಗೊತ್ತಿದ್ರು ನಾನು ಬರಬೇಕು ಅನ್ನೋದು ನನಗೆ ಮನಸ್ಸಿಂದ ಕೊಟ್ಟೇ ಇರಲಿಲ್ಲ. ಭಗವಂತ, ನಮ್ಮ ಮನೆ ದೇವರು ವಿಶೇಷವಾಗಿರ್ತಕ್ಕಂಥ ನಂಜುಂಡೇಶ್ವರ, ಅದರಿಂದ ವಿಶೇಷವಾಗಿ ನಾನು ಇಲ್ಲಿಗೆ ಬಂದಾಗೆಲ್ಲ ನಿನ್ನ ದರ್ಶನವನ್ನು ಮಾಡೇ ಮಾಡ್ತೀನಿ, ನಿನ್ನನ್ನ ನೋಡಿಕೊಂಡು ನಮಸ್ಕಾರವನ್ನು ಮಾಡಿ ಹೋಗ್ತೀನಿ. ನನ್ನ ಹೆಂಡತಿಗೆ ಹೊಟ್ಟೆ ನೋವು, ನಾನು ಇಲ್ಲಿ ನಮಸ್ಕಾರ ಆಗಿದ ತಕ್ಷಣ ನಿಂತೋಗ್ಬೇಕು ಅನ್ನೋದು.
ಅಲ್ಲ, ಏನಪ್ಪ ಇಂಥ ಮಾತನ್ನ ಕೇಳಿದ್ದಾನೆ ಅಂತಂದಾಗ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು ರಾಯರಲ್ಲಿ ಪ್ರಶ್ನೆಯನ್ನು ಮಾಡಿದ್ದಾನು. ಆಗ ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡಿ ಒಂದೇ ಬಟ್ಟೆಯಲ್ಲಿ ಹಿಂಡುಕೊಂಡು ಪಂಚೆಯನ್ನು ಇಟ್ಕೊಂಡು ಪ್ರದಕ್ಷಿಣೆ ನಮಸ್ಕಾರ ಆಗ್ತಾ ಇದ್ದಾನೆ. 21 ಪ್ರದಕ್ಷಿಣೆಯನ್ನು ಹಾಕಿದ್ದಾನೆ. 20 ಪ್ರದಕ್ಷಿಣೆ ಆಗಿದೆ. 21ನೇ ಪ್ರದಕ್ಷಿಣೆಯನ್ನು ಹಾಕಿದ್ದಾನೆ. ಪ್ರದಕ್ಷಿಣೆ ಹಾಕಿ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ್ದಾನೆ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಈಚೆ ಬಂದು ಹೆಂಡತಿಗೆ ಫೋನ್ ಮಾಡಿದ್ದಾನೆ. ಅಮ್ಮ, ನೀನು ಹೇಳಿರ್ತಕ್ಕಂಥ ಕೆಲಸ ಎಲ್ಲ ಮುಗಿಸಿದ್ದೀನಿ, ಹೇಗಿದೆ ನಿಂಗೆ ಹೊಟ್ಟೆ ನೋವೆಲ್ಲ ಅಂದಾಗ, ಈ ಗುರುಗಳು ಹೋಗಿ ಅಲ್ಲಿ ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದಾರೆ. ಯಾರೋ ಮಂತ್ರಾಲಯಕ್ಕೆ ಹೋಗಿರ್ತಕ್ಕಂಥವ್ರು, ಆ ಮಂತ್ರಾಲಯಕ್ಕೆ ಹೋಗಿರ್ತಕ್ಕಂಥವ್ರು ಹೋಗಿ ಅವ್ರ ಮನೆಯಲ್ಲಿ ಅಮ್ಮ ತಗೋ ಅಮ್ಮ ಮಂತ್ರಾಕ್ಷತೆಯನ್ನ ಕೊಟ್ಟಿದ್ದಾರೆ. ಆ ಮಂತ್ರಾಕ್ಷತೆಯನ್ನ ತಲೆ ಮೇಲೆ ಹಾಕೊಂಡಿದ್ದಾಳೆ ತಾಯಿ. ಆ ಹೊಟ್ಟೆ ನೋವೆಲ್ಲ ಪರಿಹಾರ ಆಗ್ಬಿಟ್ಟಿದೆ ಅಂತೆ. ಆಗ ಹೇಳ್ತಾ ಇದ್ದಾಳೆ ಗಂಡನಿಗೆ, ನನಗೆ ಯಾರೋ ಬಂದಿದ್ರು, ಬಂದು ಯಾರು ಅಂತ ಗೊತ್ತಿಲ್ಲ, ರಾಯರ ಪ್ರಸಾದವನ್ನು ಕೊಟ್ಟಿದ್ದಾರೆ, ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದಾರೆ. ಆ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕೊಂಡಿದ್ದ ತಕ್ಷಣನೇ ನಂಗೆಲ್ಲ ಕಾಯಿಲೆ ಎಲ್ಲ ವಾಸಿ ಆದಂಗಿದೆ, ಹೊಟ್ಟೆ ನೋವೆಲ್ಲ ಕಮ್ಮಿ ಆಗ್ಬಿಟ್ಟಿದೆ ಅಂತ ಅವಳು ಫೋನ್ ಮಾಡ್ತಾ ಇದ್ದಾಳೆ. ಇವನು ಹೋಗಿ ಪ್ರಸಾದ ತೆಗೆದುಕೊಂಡು ಬಂದು ರಾಯರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪುನಃ ಮನೆಗೆ ಹೋಗಿದ್ದಾನೆ. ಅವರ ಗಂಡ ಹೆಂಡತಿ ಸುಖವಾಗಿ ಒಂದು ಕ್ಷಣದಲ್ಲಿ ರಾಘವೇಂದ್ರ ಸ್ವಾಮಿಗಳು ಭಕ್ತರಿಗೆ ಹೇಗೆ ಅನುಗ್ರಹವನ್ನು ಮಾಡ್ತಾರೆ. ಅದಕ್ಕೆ ಭಕ್ತಿಯಿಂದ ರಾಯರನ್ನ ಕರೆದಾಗ ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮಣಧಣಿಯ, ಓಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಅಂತ ಭಗವಂತನನ್ನ ಭಕ್ತಿಯಿಂದ ಕರೆದಾಗ ಓಡೋಡ್ ಬಂದ್ಬಿಡ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸ್ಮರಣೆಯನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ರಾಯರನ್ನ ಸ್ಮರಣೆಯನ್ನು ಮಾಡಿ ಗುರುಗಳ ಸ್ಮರಣೆಯನ್ನು ಮಾಡಿದಾಗ ಆ ರೀತಿಯಾಗಿ ಅವನಿಗೆ ಹೇಗೆ ರಾಘವೇಂದ್ರ ಸ್ವಾಮಿಗಳು ಅವನಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ರು, ಅದೇ ರೀತಿಯಾಗಿ ರಾಯರ ಸ್ಮರಣೆಯಿಂದ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರು ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹವನ್ನು ಮಾಡಲಿ, ಅವರವರ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ಧ್ಯಾನವೇ. ಇಂತಹ ಗುರುಗಳ ಸ್ಮರಣೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡಿ ಆರೋಗ್ಯ ಭಾಗ್ಯ ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಈಗ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।